ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಜ್ಞಾನಭಾರತಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘ ಯಾವ ಪಕ್ಷಕ್ಕೆ ಸೀಮಿತವಾಗಿರದೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ ಮೂರು ಅಂಗಗಳ ಜೊತೆಯಲ್ಲಿ ನಾಲ್ಕನೇ ಅಂಗವಾಗಿ ಪತ್ರಕರ್ತ ಮತ್ತು ಮಾಧ್ಯಮದ ಅಂಗವಾಗಿ ವಿಶ್ವ ಪತ್ರಕರ್ತರ ದಿನಾಚರಣೆಯನ್ನು ಕೂಡ್ಲಿಗಿ ತಾಲೂಕಿನ ಜ್ಞಾನಭಾರತಿ ಶಾಲಾ ಸಭಾಂಗಣದಲ್ಲಿ ತಾರೀಕು ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪತ್ರಿಕಾ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಸಂಘದಿಂದ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಕೂಡ್ಲಿಗಿಯ ಪುನಶ್ಚೇತನ ವೃದ್ಧಾಶ್ರಮದ ಹಿರಿಯ ಚೇತನರಿಗೆ ಉಡುಗೊರೆ ಮತ್ತು ಫಲಹಾರ ನೀಡಿದರು. ಹಾಗೂ ವಿವಿಧ ಇಲಾಖೆಯಲ್ಲಿ ಸೇವೆ ಮಾಡಿ ಎಪ್ಪತ್ತೈದು ವರ್ಷದ ಮೇಲ್ಪಟ್ಟ ನಿವೃತ್ತ ನೌಕರರಿಗೂ ಹಾಗೂ ವಿವಿಧ ಕ್ಷೇತ್ರದ ಗಣನೀಯ ಸೇವೆ ಸಲ್ಲಿಸಿದ ಮಹನೀಯರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಪಿಎಸ್ಐ ಪ್ರಕಾಶ್ ಹಾಗೂ ವಿಶೇಷ ಅತಿಥಿಗಳಾದ ಹಿರಿಯ ಪತ್ರಕರ್ತರಾದ ಹಾಗೂ ಸಾಹಿತಿಗಳು ಸಿದ್ದರಾಮ್ ಹಿರೇಮಠ್ ರವರು ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಿದರು ಎಂದು ವರದಿಯಾಗಿದೆ. ವರದಿಗಾರರು Thippeswamy, A to Z news, Kudligi taluk.
ಯಾವುದೇ ಒಂದು ಅಂಗ ಸರಿಯಾಗಿ ಕೆಲಸ ಮಾಡಲಿ ಇಲ್ದಾಗ ಅದು ಸಮಾಜಕ್ಕೆ ತಿಳಿಪಡಿಸ್ತಾರೆ ಅವರು. ಉದಾಹರಣೆ ನಮ್ಮದೇ ಉದಾಹರಣೆ ತಗೊಳ್ಳಿ, ಯಾವುದೇ ಒಂದು ಇಲಾಖೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಒಂದು ಸರಿಯಾಗಿ ಕೆಲಸ ಮಾಡಿಲ್ಲ, ಒಂದು ಟ್ರಾಫಿಕ್ ಜಾಮ್ ಆಗಿದೆ ಅಂದ್ರೂ ಬರೀತಾರೆ, ಅವಾಗ ನಾವು ಎಚ್ಚೆತ್ಕೊಳ್ತೀವಿ. ಒಂದೇನಾದರೂ ಕಳ್ತನ ಆಗಿದೆ, ತುಂಬ ಕಳ್ತನ ಆಗ್ತಾ ಇದೆ ಒಂದಾಗು ಅಂದರೆ ಯಾವುದೇ ಒಂದು ವಿಚಾರಗಳನ್ನು ಅವರು ಬರೆದಾಗ ಸಮಾಜಕ್ಕೆ ಅದು ಮೆಸೇಜ್ ಹೋದಾಗ ಅಧಿಕಾರಿಗಳು ಆಗಿರ್ಬೋದು ಅಥವಾ ರಾಜಕಾರಣಿಗಳು ಆಗಿರ್ಬೋದು ಅಲರ್ಟ್ ಆಗ್ತಾರೆ. ಹೌದು, ನಮ್ಮನ್ನ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ, ನಮ್ಮ ಕೆಲಸವನ್ನು ಸರಿಯಾಗಿ ನಾವು ಮಾಡ್ತೀವಿ ಇಲ್ಲ ಅನ್ನೋದನ್ನು ಸಮಾಜಕ್ಕೆ ಗೊತ್ತುಪಡಿಸ್ಲಿಕ್ಕೆ ಪತ್ರಕರ್ತರಿದ್ದಾರೆ. ಹಂಗಾಗಿ ನಮ್ಮ ನ್ಯಾಯಬದ್ಧವಾದ ಅಥವಾ ಸರಿಯಾದ ಕರ್ತವ್ಯವನ್ನು ನಾವು ಮಾಡ್ಬೇಕನ್ನೋದು ಅವರು ಎಚ್ಚರಿಕೆ ಗಂಟೆಯನ್ನು ನಮಗೆ ಕೊಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಈ ಪತ್ರಕರ್ತರ ಇರ್ಬೋದು ಮತ್ತು ನಮ್ಮ ಪೊಲೀಸದು ಮೊದಲಿಂದನೂ ಒಂದು ಹೆಂಗಂದ್ರೆ ಈಗ ಯಾವುದೇ ಒಂದು ಸಣ್ಣ ವಿಚಾರದಿಂದ ಹಿಡ್ಕೊಂಡು ಎಲ್ಲದಕ್ಕೂ ನಮಗೆ ಅವರು ಫೋನ್ ಮಾಡ್ತಾ ಇರ್ತಾರೆ. ಒಂದು ಹಾವು ಕಡಿದು ಸತ್ರೂ ಆ ವಿಚಾರಕ್ಕಾಗಿ ಫೋನ್ ಮಾಡ್ತಾ ಇರ್ತಾರೆ. ಒಂದು ವಿ ಐ ಪಿ ಮೂವ್ಮೆಂಟ್ ಇದ್ರೂ ಸರ್ ಯಾವಾಗ ಬರ್ತಾರಂತ ನಮಗೆ ಫೋನ್ ಮಾಡ್ತಾ ಇರ್ತಾರೆ. ಎಲ್ಲಾದರೂ ಒಂದು ಸ್ಟ್ರೈಕ್ ನಡೀತಾ ಇರುತ್ತೆ, ಅವಾಗ ಅವರು ನಮ್ಮ ಜೊತೆಲಿ ಇರ್ತಾರೆ. ಹಾಗಾಗಿ ಅವ್ರಿಗೂ ನಮಗೆ ಒಂದು ಅನ್ಯೋನ್ಯತಾ ಬಾ ಒಂದು ಸಂಬಂಧ ಇರುತ್ತದೆ. ಪತ್ರಕರ್ತರು ಏನಪ್ಪ ಅಂತಂದ್ರೆ ಸಮಾಜದಲ್ಲಿ ನಡೀತಕ್ಕಂಥ ಸಮಾಜಕ್ಕೆ ಒಳ್ಳೇದಾಗುವಂಥ ವಿಚಾರಗಳನ್ನು ಬಿತ್ತರಿಸ್ಬೇಕು.
ಸಾವಿರದ ಆರುನೂರ ಐದರಲ್ಲಿ ಜರ್ಮನಿಯಲ್ಲಿ ರಿಲೇಷನ್ ಅಂತಕ್ಕಂಥ ಹೆಸರಿನ ಪತ್ರಿಕೆ ಜರ್ಮನಿಯಲ್ಲಿ ಅಲ್ಲಿ ಪ್ರಾರಂಭ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಬ್ರೆಜಿಲ್ನಲ್ಲಿ, ಬ್ರೆಜಿಲ್ ಅಂತೇಳಿ ಈ ಬೆರಳುಗಳಲ್ಲಿ ಹಿಡಿತವೆ, ಇಷ್ಟೇ ಸಣ್ಣದು, ಇಷ್ಟು ಸಣ್ಣದು ಪತ್ರಿಕೆ, ಜಗತ್ತಿನ ಅತ್ಯಂತ ಸಣ್ಣ ಪತ್ರಿಕೆ. ಮುದ್ರಣ ಎಲ್ಲ ಸೇಮ್ ನಮ್ಮ ಇಂಗ್ಲಿಷ್ ಪತ್ರಿಕೆಗಳು ಯಾವ ರೀತಿ ಇರ್ತವೆ ಅದೇ ರೀತಿಯಲ್ಲಿ ಮುದ್ರಣ, ಅತ್ಯಂತ ಸಣ್ಣ ಪತ್ರಿಕೆ. ಅದು ನೀವು ಇಂಟರ್ನೆಟ್ನಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ಆ ಪತ್ರಿಕೆ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಆ ಪತ್ರಿಕೆಗಳು ಬಹಳ ವೈವಿಧ್ಯಮಯ.
ಹಾಗೆ ಈ ಮತ್ತೆ ಸುದ್ದಿಗಳು ಯಾವುವು, ಯಾವ ಸುದ್ದಿಗಳನ್ನು ಪ್ರಕಟ ಮಾಡಬೇಕು, ಹೇಗೆ, ಇವೆಲ್ಲ ಸ್ವಲ್ಪ ಪತ್ರಕರ್ತರಿಗೆ ಸ್ವಲ್ಪ ಅದು ಗೊತ್ತಿರಬೇಕಾಗತ್ತೆ. ಎಲ್ಲವೂ ಸುದ್ದಿಗಳೇ, ಆದ್ರೆ ಯಾವುದು ನಿಜವಾದ ಸುದ್ದಿ, ಯಾವುದು ವಿಶೇಷವಾದ ಸುದ್ದಿ, ಅದನ್ನೆಲ್ಲ ಸ್ವಲ್ಪ ಓಡಾಡ್ಬೇಕಾಗತ್ತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್.